ದುಷ್ಕೃತ ಧರ್ಮ ಸಂಸ್ಥಾಪನಾಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆಗೆ ನಾನು ಅವತರಿಸಿ ಬರ್ತೀನಿ. ಆದ್ರೆ ಕಲಿಯುಗದಲ್ಲಿ ಧರ್ಮ ರಕ್ಷಣೆಗೆ ಯಾವ ಅವತಾರ? ಕೃಷ್ಣ ಪರಮಾತ್ಮ ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಕಲ್ಕಿ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗೆ ಇರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಕಲಿಯುಗದ ಧರ್ಮ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ಸಂಘಟಿತರಾಗಿ ಬನ್ನಿ. ಒಮ್ಮೆ ಹಿಂದೂ ಸಮಾಜ ಆದರ್ಶ ಸಂಘಟಿತವಾಗಿ ಬಂದ್ರೆ ಜಗತ್ತಲ್ಲಿ ಎಂತೆಂತ ಬದಲಾವಣೆ ತರ್ಬೋದು ನಾವು. 132 ವರ್ಷಗಳ ಹಿಂದೆ ಇದೇ ಸಾರ್ವಜನಿಕ ಗಣೇಶೋತ್ಸವ ಪಂಡಾಲಗಳ ಅಡಿನಲ್ಲಿ ಒಮ್ಮೆ ಹಿಂದೂ ಸಮಾಜ ಸಂಘಟಿತವಾಗಿ ಬಂತು. ಪರಿಣಾಮ 200 ವರ್ಷದ ದಾಸ್ಯದ ಮದರಿಯನ್ನು ಮೀರಿ ಸ್ವಾಭಿಮಾನದಿಂದ ಎದ್ದು ನಿಂತು ಇಡೀ ಭಾರತಕ್ಕೆ ಸ್ವತಂತ್ರ ತಂದುಕೊಡುವಂತ ಭಾರತೀಯರಾಗಿ ಜಾಗೃತರಾದ್ವಿ ನಾವು. ಬಹಳ ಹಿಂದೆ ಬೇಡ, ಒಂದಿಷ್ಟು ದಶಕಗಳ ಹಿಂದೆ ಪೂಜ್ಯನೇ ಅಶೋಕ್ ಸಿಂಗಾಜಿಯವರು ನಿಂತು ಇದೇ ನೆಲದಿಂದ ಸಮಸ್ತ ಹಿಂದೂ ಬಾಂಧವರು ಒಂದು ಕರೆಯನ್ನು ಕೊಟ್ಟಿದ್ರು. ಅಶೋಕ್ ಸಿಂಗಾಜಿ ಅವರು के आओ कार सेवको, बनो कार सेवको, मिटो कार सेवको, अगर समय पड़े तो अयोध्या में बहती सरयू नदी को अपने लहू से लाल करना पड़े तो डरो ना कार सेवको। ಅಶೋಕ್ ಸಿಂಗಾಜಿ ಅವರ ಕರೆ ರೋಮ ರೋಮದಲ್ಲಿ ರಮಿಸಿರುವಂತ ರಾಮರಿಗೋಸ್ಕರ ಬನ್ನಿ ಕಾರ ಸೇವಕರಾಗಿ ಹಿಂದೂಗಳೇ. ಸಮಯ ಬಂದ್ರೆ ಅಯೋಧ್ಯೆಯ ಹರಿತಿರುವಂತ ಸರಿಯು ನದಿನ ನಿಮ್ಮ ರಕ್ತದ ಕಣಗಳಿಂದ ಕೆಂಪಾಗಿಸುವ ಸಂದರ್ಭ ಬಂದ್ರು ಹಿಂಜರಿದಿರಿ ಕಾರ ಸೇವಕರೇ. ಒಂದು ಕರೆ, ಆ ಒಂದು ಕರೆಗೆ ಹೋಗೊಟ್ಟು ನನ್ನ ನಿಮ್ಮ ಹಿರಿಯರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಗ್ಗಟ್ಟಾಗಿ ಬಂದ್ರಲ್ಲ. ಪಂಗಡ ಎಲ್ಲದರ ಒಳ ಜಗಳಗಳನ್ನ ಮೀರಿ ಇಡೀ ಹಿಂದೂ ಸಮಾಜ ಏಕಛತ್ರ ಛಾಯದಡಿಗೆ ಬಂದು ಏಕಕಂಠ ಸ್ವರೂಪರಾಗಿ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ರಾಮ್ ಲಲಾ ಮಾಯಂಗೆ ಮಂದಿರ್ ವಹಿ ಬನಾಯಂಗೆ ಬಚ್ಚಾ ಬಚ್ಚಾ ರಾಮಕ ಜನ್ಮಭೂಮಿಗೆ ಕಾಮಕ ಅಂತ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ ಸಂಘಟಿತರಾಗಿ ಬಂದ್ರು. ಬಹಳ ಜನ ತಾಯಿಂದರು ಸೇರಿದ್ದೀರಾ, ತಾಯಿಂದ್ರು ನೆನ್ಪಿಟ್ಕೊಳ್ಬೇಕು. ರಾಮ ಮಂದಿರದ ಕಾರ್ಯ ಸಾಕಾರಗೊಂಡಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣ ನಮ್ಮ ತಾಯಿಂದಿರೇ. ಕಾರಣ, ಅಂದು ರಾಮ ಜನ್ಮಭೂಮಿಯ ಕಾರ್ಯಕ್ಕೆ ಅಯೋಧ್ಯೆ ಪುಣ್ಯಭೂಮಿಯಲ್ಲಿ ಕಾರ್ಸೇವೆಗೆ ಅಂತ ನಿಂತಿದ್ದಂತ 3.5 ಲಕ್ಷ ಜನ ಹಿಂದೂ ಕಾರ್ಸೇವಕರಲ್ಲಿ 36,000 ಜನ ತಾಯಿಂದ್ರು ಹೆಣ್ಣು ಮಕ್ಕಳು ಮುಂದೆ ನಿಂತು ಕಾರ್ಯಸೇವೆ ಮಾಡಿದ್ದಾರೆ, ರಾಮನಿಗೋಸ್ಕರ ಶ್ರಮಿಸಿದ್ದಾರೆ. ಮುಂದೆ ಮಾತಾ ಉಮಾ ಭಾರತಿ, ಕಾವಿ ತೊಟ್ಟ ಮಾತಾ ರಿತಂಬರಿ, ಜೊತೆಗೆ 36,000 ಜನ ತಾಯಿಂದ್ರು ಕೈ ಕೈ ಹಿಡಿದು ಮಾನವ ಸರಪಳಿಗಳನ್ನ ಮಾಡಿ ಶ್ರೀರಾಮಚಂದ್ರಿಗೆ ಜಯಘೋಷಗಳನ್ನು ಹಾಕ್ತಾ, ಹಾಡುಗಳನ್ನು ಹಾಡ್ತಾ, ಭಜನೆಗಳನ್ನು ಗುಡುತ್ತಾ, कंकर कंकर शंकर जिसका प्राण प्राण में गीता है, जीवन की धड़कन रामायण पग पग पर बनी पुनीता है, यदि राम नहीं है तो श्वासों में जीवन का गठरीता है, नरना हर्षि पुरुषोत्तम का हम मंदिर भव्य बनाएंगे, सौगंध राम की खाते हैं हम मंदिर वही बनाएंगे ಅಂತ ನಮ್ಮ ತಾಯಿಂದ್ರು ಹಾಡ್ತಾ ಹಾಡ್ತಾ ರಾಮನಿಗೋಸ್ಕರ ಕಾರ್ಯಸೇವೆ ಸಲ್ಲಿಸಿದ್ರಲ್ಲ. ಆ 36,000 ಜನ ತಾಯಿಂದ್ರ ಸಂಘಟಿತ ಬಲ, 3.5 ಲಕ್ಷ ಜನ ಹಿಂದೂ ಕಾರ್ಸೇವಕರ ಒಗ್ಗಟ್ಟಿನ ಪ್ರತಿಫಲ.
500 ವರ್ಷಗಳ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರ್ಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರ ಕಣ್ಣು ತುಂಬಿಸಿಕೊಳ್ಬೇಕಂದ್ರೆ ಆದರೆ ಹಿಂದೆ ಎಷ್ಟು ದೊಡ್ಡ ಸಂಘಟಿತ ಬಲದ ಕಾರ್ಯ ಬೇಕಾಯಿತು. ಆ ಸಂಘಟಿತ ಬಲ ಮತ್ತೊಮ್ಮೆ ನಮ್ಮಲ್ಲಿ ಪ್ರವಹಿಸಬೇಕಾಗಿದೆ. ರಾಮ ಮಂದಿರದ ಕೆಲಸ ಯಾಕೆ ಸಾಕಾರಗೊಳ್ತು ಅಂದ್ರೆ ಹಿಂದೂ ಒಗ್ಗಟ್ಟಾಗ್ಲಿ. ಆದ್ರೆ ಇವತ್ತು ಹೇಳ್ಕೊಳ್ಳಿಕ್ಕಿದ್ದೀವಿ, ಜಗತ್ತಿನ 120 ಕೋಟಿ ಜನ ಹಿಂದೂಗಳ ಜನಸಂಖ್ಯೆ. ಆದ್ರೆ ಒಬ್ಬ ಹಿಂದುವಿನ ಮುಂದೆ ನಿಂತಿವತ್ತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡ್ರಾಗ್ತಾರೆ, ಒಬ್ಬ ಹಿಂದೂ ನಾಯಕ್, ಒಬ್ಬ ಹಿಂದೂ SC, ಒಬ್ಬ ಹಿಂದೂ ST, ಒಬ್ಬ ಹಿಂದೂ ಶೆಟ್ಟಿ, ಒಬ್ಬ ಹಿಂದೂ ಪೂಜಾರ್, ಒಬ್ಬ ಹಿಂದೂ ಮರಾಠ, ಒಬ್ಬ ಹಿಂದೂ ರಾಜ್ಪೂತ್. ಹಿಂದೂ ಹಿಂದೂ ಆಗೋದ್ ಯಾವಾಗ? ನಾವು ಹಿಂದೂಗಳ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರ್ಲಿ, ಆ ಜಾತಿಗಳ ಮೇಲೆ ನಮಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವ್ರ ಕೋಣೆ ಒಳಗೆ ಸೀಮಿತವಾಗಿರಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರ್ಲಿ, ನೀವ್ ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಮಲ್ಲಿ ನೀವು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೂ ಹೇಳ್ಕೊಂಡು ತಿರುಗಾಡಿ, ಆದ್ರೆ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆ ದಾಟಿ ಮನೆ ವಸ್ತು ಬಿಟ್ಟು ಹೊರಗೆ ಬರುವ ವೇಳೆಗೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನ ಬದಿಗಿಟ್ಟು ಹೆಗಲ ಮೇಲೆ ಒಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ಮನೆ ಬಿಟ್ಟಾಗ ಮಾತ್ರ ನಮ್ಮ ಧರ್ಮ ರಕ್ಷಣೆ, ನಮ್ಮ ಪರಂಪರೆ ಉಳಿವು. ಆ ಸಂಘಟಿತ ಬಲ ಹಿಂದೂ ಸಮಾಜದಲ್ಲಿ ಬರಬೇಕು. ಆದ್ರೆ ರಾಮ ಮಂದಿರದ ಕಾರ್ಯ ಮುಗಿಸಾಯ್ತಲ್ಲ, ರಾಮನ ಮಂದಿರ ನಿರ್ಮಾಣ ಆಯ್ತಲ್ಲ, ಧರ್ಮದ ಕೆಲಸ ಮುಗೀತಲ್ಲ ಅಂತ ಹಿಂದೂ ಸಮಾಜದಲ್ಲಿರುವಂತಹ ಸಂಘಟಿತ ಬಲ ಸ್ತಬ್ಧಗೊಳ್ಳೋದಲ್ಲ, ಹಿಂದೂಗಳು ಜಾಗೃತಿಯನ್ನ ಮರೆಯೋದಲ್ಲ. ಆಗಿರುವಂತ ಕೆಲಸ ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಅಷ್ಟೇ. ಇನ್ನೂ ಧಾರ್ಮಿಕ ಕಾರ್ಯಗಳು ಬಾಕಿ ಇದ್ದಾವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಿಸಿದ್ದೀವಿ. ಮುಂದೆ ಸಂಘಟನೆ ಹಿರಿಯರು ಕರೆ ಕೊಟ್ಟಿದ್ದಾರೆ, ಭಾರತ ಪ್ರತ್ಯೇಕ ಅಯೋಧ್ಯ ಬನಾಯಂಗೆ, ಭಾರತದ ಮನೆ ಮನೆಗಳನ್ನು ಅಯೋಧ್ಯೆಯನ್ನಾಗಿಸೋದು ನಮ್ಮ ಮುಂದಿನ ಸಂಕಲ್ಪ. ಆ ಸಂಕಲ್ಪ ಸಾಕಾರಗೊಳ್ಳೋದು ಯಾವಾಗ?
ಮನೆ ಮನೆಗಳ ಅಯೋಧ್ಯೆ ಆಗೋದಂದ್ರೆ ಏನು? ಮನೆಯಲ್ಲಿರುವಂತ ಒಂದೊಂದು ಮಗು ಶ್ರೀರಾಮಚಂದ್ರನಂತೆ ಬೆಳೆದು ಬರಬೇಕು, ಮನೆಯ ಒಂದೊಂದು ಮಗು ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರಬೇಕು. ಆಗ ಮನೆ ಮನೆಗಳ ಅಯೋಧ್ಯೆ ಆಗ್ತಾವೆ. ಕವಿಗಳೇ ಹೇಳಿದ್ದಾರಲ್ಲ, ಚಂದನ್ನೇ ದೇಶ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕೆ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ಭಾರತದಲ್ಲಿ ಹುಟ್ಟಿರುವಂತ ಒಂದೊಂದು ಮಗು ರಾಮರಾಂಶ, ಒಂದೊಂದು ಮಗು ಸೀತಾಮಾತೆ ಆದರ್ಶ. ಆ ಮಾರ್ಗದರ್ಶನದಲ್ಲಿ ಮಕ್ಕಳನ್ನು ಬೆಳೆಸಿ ಸಾಕು. ಯಾರು ಬೆಳೆಸ್ತಾರೆ? ಯಾರು ಕೆಲಸ ಮಾಡ್ತಾರೆ? ಮನೆ ಮನೆಯ ಮಕ್ಕಳು ರಾಮರಂತೆ ಹುಟ್ಟಿ ಬರಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಗಳು ಜಾಗೃತರಾಗಿ, ಮನೆಯ ಪೋಷಕರು ಜಾಗೃತರಾಗಿ, ಹಿಂದೂ ಮನೆ ಹಿರಿಯರು ಜಾಗೃತರಾಗಿ ಮಕ್ಕಳಲ್ಲಿ ಧರ್ಮ ಜಾಗೃತಿಯನ್ನ ಮೂಡಿಸಿ. ಮಕ್ಕಳಲ್ಲಿ ಧರ್ಮ ಜಾಗೃತಿ ಯಾವ ರೀತಿ ಮೂಡಿಸ್ತೀರಾ? ಮಕ್ಕಳ ಧರ್ಮ ಜಾಗೃತಿ ಮೂಡಿಸ್ಬೇಕಾ? ಮಕ್ಕಳಿಗೆ ಧರ್ಮ ಬೋಧನೆ ಮಾಡಿ, ಧರ್ಮ ಜ್ಞಾನ ನೀಡಿ, ಧರ್ಮ ಸಂಸ್ಕಾರ ಕಲ್ಪಿಸಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದು ಶ್ರೀರಾಮಚಂದ್ರರು, ಉಪದೇಶ ಮಾಡಿದ್ದು ವಶಿಷ್ಠ ಮುನಿಗಳು, ಉಪಯೋಗ ಆಗಿದ್ದು ನಮಗೆ. ನಮ್ಮಲ್ಲಿ ಯೋಗ ವಶಿಷ್ಠ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದು 5 ವರ್ಷದ ಪುಟ್ಟ ಹುಡುಗ ನಚಿಕೇತ, ಉಪದೇಶ ಮಾಡಿದ್ದು ಖುದ್ದು ಯಮಧರ್ಮರಾಯ ಮೃತ್ಯು, ಉಪಯೋಗ ಆಗಿದ್ದು ನಮಗೆ. ನಮ್ಮನ್ನ ಕಠೋಪನಿಷತ್ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧಿಸೋಣ. ಅಂದು ಕಣ್ಣೀರಿಟ್ಟಿದ್ದು ನಮ್ಮೆಲ್ಲರ ಮನುಕುಲಕ್ಕೆ ಹಿರಿಯರಾದಂತ ಸ್ವಯಂಭೂಮನು, ಉಪದೇಶ ಮಾಡಿದ್ದು ದರ್ಶನ ಕೊಟ್ಟು ಯಜ್ಞನಾಮಕ ಭಗವಂತ, ಉಪಯೋಗ ಆಗಿದ್ದು ನಮಗೆ. ನಮ್ಮಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞ ಮತ್ತು ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಧರ್ಮ ಗ್ರಂಥಗಳನ್ನ ಪೂರ್ವಿಕರು ಬರೆದಿಟ್ಟು ಹೋಗಿದ್ದೆ ಧರ್ಮ ಜಾಗೃತಿಯನ್ನು ಕಾರಣಕ್ಕಲ್ವಾ? ಅದು ಎಂತೆಂತ ಕಾಲದಲ್ಲಿ ಮಾನವರು ಶ್ರಮಿಸೋದು ಬಿಡಿ ಸ್ವಾಮಿ, ಧರ್ಮ ಗ್ರಂಥಗಳ ಉಳಿವು ಸೃಷ್ಟಿ ರಚನೆಗೋಸ್ಕರ ಸ್ವತಃ ಧರೆಗಿಳಿದಂತ ಭಗವಂತನ ಅವತಾರ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿದ್ದಾರೆ. ಎದುರಿಗೆ ಭೀಷ್ಮ ಪಿತಾಮಹರು ಶರಾಶಿ ಮೇಲೆ ಮಲಗಿದ್ದಾರೆ. ಇನ್ನು ಕೆಲವು ಸಮಯದಲ್ಲಿ ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡಬೇಕು. ನೋಡಿದಂತ ದೃಶ್ಯ ನೋಡಿದಂತ ಶ್ರೀಕೃಷ್ಣ ಪರಮಾತ್ಮನ ಬಾಯಿಂದ ಬಂದಂತ ಉದ್ಗಾರ ಶ್ರೀವ್ಯಾಸರು ಭಾಗವತದಲ್ಲಿ ಬರೀತಾರೆ, ತಸ್ಮಿನ್ ಅಸ್ತಂಗತೆ ಭೀಷ್ಮೆ ಪಾಂಡವಾನಂ ಪುರಂದರೆ. ಅಸ್ತಂಗತರಾಗ್ತಿದ್ದಾರಪ್ಪ ಅಲ್ಲಿ ಭೀಷ್ಮ ಪಿತಾಮಹರು. ಅಲ್ಲಿ ಭೀಷ್ಮರು ಮಾತ್ರ ತೀರ್ಕೊಳ್ತಿಲ್ಲ, ಅವರ ಹತ್ರ ಇರುವಂತ ಸಮಸ್ತ ಪಾಂಡು ಕುಲದ ಕುರು ವಂಶದ ಜ್ಞಾನನಾಶವಾಗಿ ಹೋಗ್ತಿದೆ. ಜಗತ್ನಲ್ಲಿ ಯಾರು ಸತ್ರು ಪರವಾಗಿಲ್ಲ, ಅವರ ಹತ್ರ ಇರುವಂತ ಧರ್ಮ ಜ್ಞಾನ ಸಾಯುವಂತಿಲ್ಲ. ಆದ್ರಿಂದ ಸಮಸ್ತ ಪಾಂಡವರು ಹೋಗಿ ಭೀಷ್ಮ ಪಿತಾಮಹರ ಪದತಲದಲ್ಲಿ ಕೂತು ಕೈ ಮುಗಿದವರ ಹತ್ರ ಇರುವಂತ ಧರ್ಮ ಜ್ಞಾನ ಪಡೆದುಕೊಂಡು ಬನ್ನಿ, ಮುಂದಿನ ಪೀಳಿಗೆ ತಲುಪಿಸೋಣ. ಕೃಷ್ಣ ಕಳಿಸಿದ್ರು ಪಾಂಡವರನ್ನ. ಹಿರಿಯರಾದಂತ ಯುಧಿಷ್ಠಿರರು, ಧರ್ಮರಾಯರು ಭೀಷ್ಮರ ಪದತಲದಲ್ಲಿ ಕೂತು ಕೈ ಮುಗಿದು ಪ್ರಶ್ನೆ ಮಾಡ್ತಾರೆ, ಕಣ್ಣೀರಿಡ್ತಾ, ಕಿಮೇಕಂ ದೈವತಂ ಲೋಕೆ ಕಿಮವಾಕ್ಯ ಪರಾಯಣಂ ಸ್ತುವಂತಕ್ಕಂ ಕಮರ್ಚಂತ 6 ಪ್ರಶ್ನೆಗಳು ಮುಂದಿಟ್ಟರು, ಷೋಡಶ ಪ್ರಶ್ನೆಗಳನ್ನ. ಆ ಪ್ರಶ್ನೆಗಳಿಗೆ ಭೀಷ್ಮ ಪಿತಾಮಹರು ಉತ್ತರ ಕೊಡ್ತಾ ಹೋಗ್ತಾ ಕೊನೆ ಕಾಲಘಟ್ಟ ಜೀವ ಹೋಗ್ತಿರುವಂತ ಸಂದರ್ಭಕ್ಕೆ ಶರಾಶಿ ಮೇಲೆ ಮಲಗಿದಂತ ಭೀಷ್ಮರು ಜೀವನದ ಕೊನೆ ಕಾಲಘಟ್ಟದಲ್ಲಿ ಮಾಡಿದಂತ ಮಾತು, ಮಾಡಿದಂತ ಧರ್ಮ ಬೋಧನೆಯನ್ನೇ ಇವತ್ತು ವಿಷ್ಣು ಸಹಸ್ರನಾಮ ಅಂತ ಮನೆ ಮನೆಗಳಲ್ಲೂ ಪ್ರತಿಯೊಬ್ಬ ಹಿಂದೂ ಪಠಿಸ್ತೀವಿ. ಯಾವಾಗ ಹುಟ್ಟಿದ್ದು ವಿಷ್ಣು ಸಹಸ್ರನಾಮ? ನಾನು ಸತ್ತು ಪರವಾಗಿಲ್ಲ, ನನ್ನ ಹತ್ರ ಇರುವಂತ ಧರ್ಮ ಜ್ಞಾನ ಸಾಯುವಂತಿಲ್ಲ, ಮುಂದಿನ ಪೀಳಿಗೆಗೆ ಧರ್ಮ ತಲುಪಿಸಿ ಹೋಗಬೇಕು ಅನ್ನೋ ಸಂಧಿ ಕಾಲದಲ್ಲಿ ಹುಟ್ಟಿದ್ದು ವಿಷ್ಣು ಸಹಸ್ರನಾಮ. ಆ ರೀತಿ ರಚನೆಗೊಂಡಂತ ನಮ್ಮ ಗ್ರಂಥಗಳ ಉಳಿವಿಗೆ ನಮ್ಮ ನಿಮ್ಮ ಪೂರ್ವಿಕರು ಎಷ್ಟು ಶ್ರಮ ಪಟ್ಟಿದ್ದಾರೆ. ಇದೇ ಧರ್ಮ ಗ್ರಂಥಗಳನ್ನ ಸುಟ್ಟು ಭಸ್ಮ ಮಾಡಬೇಕು, ನಮ್ಮ ಇದೇ ಧರ್ಮ ಜ್ಞಾನ ನಾಶ ಮಾಡಬೇಕು, ನಮ್ಮ ಸನಾತನ ಸಂತ ಪರಂಪರೆ ನಾಶ ಮಾಡಬೇಕು, ನಮ್ಮ ಆಚರಣೆಗಳನ್ನ ಹಬ್ಬ ಹರಿದಿನಗಳನ್ನ ನಾಶ ಮಾಡಬೇಕು, ನಮ್ಮ ಮಠ ಮಂದಿರಗಳನ್ನ ನಾಶ ಮಾಡಬೇಕಂತ ನಮ್ಮ ಮೇಲಾದ ದಾಳಿ ಒಂದ ಎರಡ, 1000ಕ್ಕೂ ಹೆಚ್ಚು ವರ್ಷ ನಿರಂತರ ನಮ್ಮ ಮೇಲೆ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವು. ಎಲ್ಲಕ್ಕೂ ಆ ಪ್ರಾಚೀನ ಜನಾಂಗಗಳು. ಕ್ಲಾಶ್ ಆಫ್ ಸಿವಿಲೈಸೇಷನ್ ಎಂಬ ಪುಸ್ತಕದಲ್ಲಿ ವಿದೇಶಿ ಲೇಖಕರು ಬರೀತಾರೆ, ಎಲ್ಲ ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ, ಎಲ್ಲರಿಗೂ ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ, ಎಲ್ಲರಿಗೂ ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ, ಎಲ್ಲರಿಗೂ ಜಗತ್ತಿನ ಮುಂದೆ ಬಿಚ್ಚುಗತ್ತಿ ಹಿಡಿದು ನಿಂತಂತ ರೋಮನರ ಜನಾಂಗ, ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ಮ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ 10, 20, 40, 50 ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನು.